ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಮನಸ್ಥಿತಿ ಮಮತಾ, ತಲೆ ಕೆಡಿಸ್ಕೋಬೇಡಿ. ಒಬ್ಬರು ಹೋದರೆ ಹತ್ತು ಜನ ಅವ್ರ ಜಾಗಕ್ಕೆ ನಿಂತಿರ್ತಾರೆ. ಇದು ವೈಟಿ ಅಲ್ವಾ? ದಿನ ದಿನ ಇನ್ಕ್ರೀಸ್ ಆಗ್ತಾ ಇರ್ತಾರೆ, ಬೆಳೀತಾ ಇರ್ತಾರೆ, ನ್ಯೂ ಕಮರ್ಸ್ ಬರ್ತಾ ಇರ್ತಾರೆ. ಖಂಡಿತ ತಲೆ ಕೆಡಿಸ್ಕೋಬೇಡಿ, ಇದು ಸಮುದ್ರ. C S N N Y Y hi sister, hi hi hi. Coffee ಆಯಿತಾ? ಹೇ ಸೂಪರ್. ಅವ್ರು ನನ್ನ ಇದಕ್ಕೆಲ್ಲ ವೀಡಿಯೋಗೆಲ್ಲ ಕಾಮೆಂಟ್ಸ್ ಮಾಡಿದರು. ಅದೇನೋ ಚಂದ್ರು ಅಂತ ಹೇಳಿದ್ರು, ಫುಲ್ ನೇಮ್ ಗೊತ್ತಾಗಲಿಲ್ಲ, ಇನ್ನೊಂದು ಸರಿ ಹೇಳ್ಬೋದಾ? ಇವತ್ತು ಒಂದು ಟೂ ಮೆಸೇಜ್ ಮಾಡಿ ಹಾಗೆ ಹೋಗಿದ್ದಾರೆ. ಹೌದಾ? ಮೆಸೇಜ್ ಆದರೂ ಮಾಡಿದಾರಲ್ಲ, ಯಾರೋ ಒಂದು ನಿಮಗೆ ಕನ್ಫರ್ಮ್ ಆಗಿದೆ. ಓಕೆ ಓಕೆ, ಅದೇ ಬೇಜಾರು. ಯಾಕೆ ಅವ್ರು ತುಂಬ ಫ್ರೆಂಡಾ ನಿಮಗೆ? ಬಾಯ್ ಸಿಸ್ಟರ್, ಮತ್ತೆ ಬರ್ತೀನಿ. ಓಕೆ ಓಕೆ, ಇಷ್ಟೊತ್ತಿದ್ದು ಸಪೋರ್ಟ್ ಮಾಡಿದ್ದೀರಿ, thank you so much Lakshmi Naveen ಅವರೇ. ನೀವು ಲೈವ್ ಮಾಡಿದ್ರೆ ಹೇಳಿ ಟೈಮಿಂಗ್ಸ್, ನಾವು ಖಂಡಿತ ಬರ್ತೀವಿ. ಒಂದು ಗಂಟೆಗೆ ಅಂತ ಹೇಳಿದ್ರಿ, ನಾವು ಬಂದು ಸಪೋರ್ಟ್ ಮಾಡ್ತೀವಿ, ತಲೆ ಕೆಡಿಸ್ಕೋಬೇಡಿ. ಓಕೆ, ಇಷ್ಟೊತ್ತಿದ್ದು ಖುಷಿ ಆಯಿತು ನನಗೆ. ನಿಮ್ಮ ಅಮೂಲ್ಯವಾದ ಸಮಯ ನಮ್ಮ ಜೊತೆ ಕಳೆದಿದ್ದೀರಿ, thank you so much. ಹೌದು ಸಿಸ್ಟರ್. ಓ ಹೌದಾ, ಬಂದಿದ್ದು ಒಟ್ಟಾರೆ ಯಾರು ಅಂತ ನಿಮಗೆ ಕನ್ಫರ್ಮ್ ಆಗಿದೆ ಹಂಗಾರೆ. Okay okay. I am Chaluvaraj from Mysuru. Okay okay, Chaluvaraj ಅಂತನಾ? ಓಕೆ ಓಕೆ. ಬ್ಲೂ ಕೊಡಿ ಸಿಸ್ಟರ್, ಖಂಡಿತ ಕೊಡ್ತೀನಿ, ಈಗಲೇ ಕೊಡ್ತೀನಿ. ನೀವು ಮಮತಾ ಲೈವಲ್ಲಿ ಸಿಕ್ಕಿದ್ದವರು ನನಗೆ ಕರೆಕ್ಟ್. ಬ್ಲೂ ಕೊಟ್ಟಿದ್ದೀನಿ ನೋಡಿ, ಕನೆಕ್ಟಾಗಿ. ಲಕ್ಷ್ಮೀ ನವೀನ್ ಇದ್ದಾರೆ, ಮಮತಾ ಅವರಿದ್ದಾರೆ, ಲೋಕೇಶ್ ಬ್ರೋ ಇದ್ದಾರೆ. ಈಗ ಹೋಗಿದ್ದಾರೆ, ಮತ್ತೆ ಬರ್ತಾರೆ ಅವರು. ಲೈಕ್ ಡನ್ ಸಿಸ್ಟರ್ ಅಂತೆ, thank you so much. Blue ಕೊಟ್ಟಿದ್ದೀನಿ, ಯಾರಿಗಾದರೂ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಮಾಡ್ಕೊಳ್ಳಿ. ಚಲೋ ರಾಜು ಸರ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೀವು ಅಲ್ಲೇ ಅಲ್ಲೇ ಹುಟ್ಟಿ ಬೆಳೆದಿರೋದಾ ದಾವಣಗೆರೆಯಲ್ಲಿ ಮಮತಾ? ನಿಮ್ಮ ನೇಟಿವ್ ಪ್ಲೇಸೇ ಅದು? Hi friends, good evening. ಮಾತಾಡಿ. ಕಾಫಿ ಸಿಸ್? ಇಲ್ಲ, ಕಾಫಿ ನಂದಾಗಿಲ್ಲ, ಲೈವ್ ಮುಗಿದ ಮೇಲೆ ಕುಡಿತೀನಿ. ನಿಮ್ದು ಆಯ್ತಾ? ಕಾಫಿ ಕುಡಿದ್ರೇನು?
ಅಂತ ನಾವು ಹೋಮ್ ಸಿಸ್ಟರ್ ಹುಟ್ಟಿ ಬೆಳೆದಿರೋದು ಅಲ್ಲೇನೆ. ಓ ಹೌದಾ, ಓಕೆ ಓಕೆ ಸೂಪರ್. ನಮ್ಮ ಮನೆಯವ್ರ ಫ್ರೆಂಡ್ ಒಬ್ರು ಯಾರು ದಾವಣಗೆರೆಯವ್ರು ಇದ್ದಾರೆ. ಎಸ್ ಎಸ್ ಕುಡ್ದಾಯಿತು ದಾವಣಗೆರೆ. ಬನ್ನಿ ಬನ್ನಿ, ಬರ್ತೀವಿ ಬಿಡಿ, ನಿಮ್ಮನೆಗೆ ಬರ್ತೀವಿ. ಬೆಣ್ಣೆ ದೋಸೆ ಹೌದು, ದಾವಣಗೆರೆ ಬೆಣ್ಣೆ ದೋಸೆ ಫೇಮಸ್ ಅಲ್ವಾ? ಅವ್ರದ್ದು ದೋಸೆ ಚೆನ್ನಾಗಿರುತ್ತೆ, ಚಟ್ನಿನೂ ಒಂಥರ ಸೂಪರಾಗಿರುತ್ತಪ್ಪ, ಡಿಫ್ರೆಂಟಾಗಿ. ಟೇಸ್ಟ್ ಮಾಡ್ತೀನಿ ಬಿಡಿ, ನಿಮ್ಮ ವಿಡಿಯೋಲ್ಲಿ ಹೆಂಗಿದ್ರು ಮಾಡೇ ಮಾಡಿರ್ತೀರಿ, ನೋಡ್ತೀನಿ ಒಂದು ವಿಡಿಯೋನ, ದೋಸೆದೇ ಹುಡುಕಿ ನೋಡ್ತೀನಿ. ಆಲ್ಮೋಸ್ಟ್ welcome <laughs> ಖಂಡಿತ. ಫ್ರೆಂಡ್ಶಿಪ್ ಚೆನ್ನಾಗಿ ಗಟ್ಟಿಯಾಗಿದ್ದರೆ ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಬಾಂಡಿಂಗ್ ಚೆನ್ನಾಗಿರ್ಬೇಕು ಮುಖ್ಯವಾಗಿ. ಹಾಯ್ ಹಾಯ್ ಬ್ರೋ ಬಂದರು ನೋಡಿ, <laughs> ಮಮತಾ ಬಾಯ್ ಅಂತಿದ್ದಾರೆ, ಗ್ಲಾಸ್ ಹಾಕೊಂಡು ಬಂದರು ಬ್ರೋ ಸ್ಮಾರ್ಟಾಗಿ. ಸಾನ್ವಿ ಯಾಕೋ ಇನ್ನೂ ಎಂಟ್ರಿ ಇಲ್ಲ, ಎಲ್ಲೋದ್ಲ ಕಣೆ ಗೊತ್ತಾಗ್ತಿಲ್ಲ. ಎಲ್ಲಿ ನೋಡಿದ್ರಲ್ಲಿ ಇರ್ತಾಳೆ, ಎಲ್ಲಿ ನೋಡಿದ್ರಲ್ಲಿ ಇರ್ತಾಳೆ, ಪಟಾಕಿ ಥರ ಠಾಕ ಟಾಕ ಟಾಕ ಟಾಕ. ರಾಣಿಬೆನ್ನೂರು ಎಷ್ಟು ಡಿಸ್ಟೆನ್ಸ್ ಇದೆ ಸಿಸ್ ಅಂತಿದ್ದಾರೆ ಲೋಕೇಶ್ ಸರ್. ನೋಡಿ ಮಮತಾ ಅವರೇ, ರಾಣಿಬೆನ್ನೂರು ನಿಮಗೆ ಎಷ್ಟು ಡಿಸ್ಟೆನ್ಸಲ್ಲಿ ಇದೆ ಅಂತ ಕೇಳ್ತಿದ್ದಾರೆ. ಲೋಕೇಶ್ ಸರ್ ಅರು ಬ್ರೋ ಬಂದರು ನೋಡಿ, ಮಾತಾಡಿಸಿ. ಹಲೋ ಫ್ರೆಂಡ್ಸ್, ಮಾತಾಡಿ. ಹೈಡಲ್ಲಿರೋ ಬದಲು ಐದು ಜ ಏಳು ಜನ ಇದ್ದರೆ ಹಂಗೆ ಹೈಡಾಗೋಯ್ತು. ಮಾತಾಡಿದ್ರೆ ನಾವು ಖುಷಿಯಾಗಿ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತೀವಾ? ಮಾತಾಡಿ ಫ್ರೆಂಡ್ಸ್.